ನಮಸ್ತೆ ವೀಕ್ಷಕರೇ, Class 1 news tvಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಕಪ್ಪುಪಟ್ಟಿ ಧರಿಸಿ ಪೌರಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸುವಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪೌರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಿತು. ಕರ್ನಾಟಕ ರಾಜ್ಯ ಪೌರ ನೌಕರರ ಸೇವಾ ಸಂಘ ಹಾಗೂ ನೀರು ಸರಬರಾಜು ನೌಕರರ ಸಂಘದಿಂದ ಏರ್ಪಡಿಸಲಾಗಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಂಘದ ಅಧ್ಯಕ್ಷ ಮಂಜಪ್ಪ ಮಾತನಾಡಿ, ಹೊರಗುತ್ತಿಗೆ ಪದ್ಧತಿ ನಿಲ್ಲಿಸಿ ಪೌರಕಾರ್ಮಿಕರ ಸೇವೆಯನ್ನು ಕಾಯಂಗೊಳಿಸಬೇಕು. ನೀರು ಸರಬರಾಜುದಾರರು ಹಾಗೂ ವಾಹನ ಚಾಲಕರು ಜೀವನ ಭದ್ರತೆ ಇಲ್ಲದೆ ಅನೇಕ ವರ್ಷಗಳಿಂದಲೂ ಕೆಲಸ ಮಾಡ್ತಿದ್ದಾರೆ. ಅವರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಹಾಗೂ ಪೌರಕಾರ್ಮಿಕರಿಗೆ ಪ್ರತಿ ತಿಂಗಳು ವೇತನ ಸಿಗುತ್ತಿಲ್ಲ. ಇದರಿಂದ ಕುಟುಂಬದ ನಿರ್ವಹಣೆ ಕಷ್ಟವಾಗಿದೆ. ಜ್ಯೋತಿ ಸಂಜೀವಿನಿ ಯೋಜನೆ ಪೌರಕಾರ್ಮಿಕರಿಗೆ ಸಿಗಬೇಕು. ಗುತ್ತಿಗೆ ಹೊರಗುತ್ತಿಗೆ ಬದಲು ನೇರ ಪಾವತಿಯಾಗಬೇಕು ಅಂತ ತಿಳಿಸಿದರು. ತದನಂತರ ಪೌರಕಾರ್ಮಿಕರ ವಿವಿಧ ಬೇಡಿಕೆಯ ಪತ್ರವನ್ನು ಸರ್ಕಾರಕ್ಕೆ ತಲುಪಿಸುವಂತೆ ಮುಖ್ಯಾಧಿಕಾರಿ ದೊಡ್ಡಮಲ್ಲಯ್ಯ ಅವರಿಗೆ ಸಂಘದ ಪದಾಧಿಕಾರಿಗಳು ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮುನಿರಾಜು, ಖಜಾಂಚಿ ಮಂಜುನಾಥ್, ಕಾರ್ಯದರ್ಶಿ ಅನಿಲ್, ಮುನಿರಾಜು, ಅಶ್ವಥ್ ನಾರಾಯಣ್, ಗಡ್ಡ ಮುನಿರಾಜು, ನಿರ್ದೇಶಕರುಗಳಾದ ಶಿವಮೂರ್ತಿ, ಸರಸ್ವತಿ ಕೃಷ್ಣಪ್ಪ, ನಾರಾಯಣಸ್ವಾಮಿ, ವೆಂಕಟೇಶ್, ಮಂಜುನಾಥ್, ಎಂ ಅನಿಲ್ ಕುಮಾರ್, ಸುರೇಶ್, ಮುನಿರಾಜು, ಗಜೇಂದ್ರ, ಸರಸ್ವತಿ ಹಾಗೂ ಸಂಘದ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ, ದೇವನಹಳ್ಳಿ ಪೌರ ಸೇವಾ ನೌಕರ ಸಂಘಕ್ಕೆ.
ಸೇವಾ ಸಂಘದಿಂದ ಈಗ ಮುಷ್ಕರ ಎಲ್ಲ ಕಡೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಪೂರ್ತಿ ಮುಷ್ಕರ ನಡೀತಾ ಇದೆ. ಎಲ್ಲ ಪೌರ ಕಾರ್ಮಿಕರಿಗೆ ಮತ್ತು ವಾಟರ್ ಸಪ್ಲೈ, ಕಂಪ್ಯೂಟರ್ ಆಪ್ರೇಟರ್ಗಳು ಮತ್ತು ಇನ್ನು ನಮ್ಮ ಗುತ್ತಿಗೆ ಆಧಾರದಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಪರ್ಮನೆಂಟ್ ಆಗಬೇಕು. ಮತ್ತು ಈಗಿರೋ ನಮ್ಮ ಸರ್ಕಾರಿ ನೌಕರ, ಅರೆ ನೌಕರಿ ಸರ್ಕಾರಿ ನೌಕರರು ಅಂತೇಳಿ ನಮ್ಮನ್ನು ಇದು ಮಾಡಿದ್ದಾರೆ. ಅದನ್ನು ನಮಗೆ ಸರ್ಕಾರಿ ನೌಕರರು ಅಂತೇಳಿ ಗುರುತಿಸ್ಬೇಕಂತೇಳಿ ಎಲ್ಲನೂ ಎಲ್ಲ ಕಡೆಯೂ ಸ್ಟ್ರೈಕ್ ನಡೀತಾ ಇದೆ. ನಾವು ಇವಾಗ ಸ್ವಲ್ಪ ತಡವಾಗಿ ಇದು ಮಾಡಿದ್ದೀರಿ. ಮತ್ತು ಈಗ ಎಲ್ಲರೂ ನಿಮ್ಮ ಸಹಕಾರ ನಮ್ಗೆ ಬೇಕು.
ಒಂದು ವೇಳೆ ಸರ್ಕಾರ
ಮಾಡ್ತೀರಿ ಪರ ಎಲ್ಲರಿಗೂ ಅದನ್ನು ಆದೇಶ ಬರೋವರೆಗೂ ನಾವು ಈ ಥರ ಮುಷ್ಕರ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಯಾವ್ಯಾವ ನೌಕರರು ಇವತ್ತೊಂದು ದಿವಸ ಪ್ರತಿಭಟನೆಯಲ್ಲಿ ಬೆಂಬಲ ಇದೆ?
ನಮ್ಮ ವಾಟರ್ ಸಪ್ಲೈಯವರು ಮತ್ತು ಪೌರ ಕಾರ್ಮಿಕ ನೌಕರರು ಮತ್ತು ನಮ್ಮ ಸ್ಟಾಫು, ಆ ಕಂಪ್ಯೂಟರ್ ಆಪ್ರೇಟರ್ಗಳು ಮತ್ತು ಇನ್ನು ಗುತ್ತಿಗೆ ಆಧಾರದ ಮೇಲೆ ಇನ್ನೂ ಯಾರನ್ನ ಲೀಕೇಜ್ ಅವ್ರನ್ನ ಮತ್ತು ಇನ್ನು ಬೇರೆ ನೀರು ಸರಬರಾಜು ನೌಕರರೆಲ್ಲ ಸೇರಿ ಎಲ್ಲರೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಾವು ಅವ್ರ ಜೊತೆಲಿ ಇದು ಮಾಡ್ತೀವಿ.